ನಮ್ಮೆಲ್ಲರ ಅಚ್ಚುಮೆಚ್ಚಿನ ಅಂತಂದರೆ ತುಂಬ ಇಷ್ಟಪಡುವಂತಹ ಗಿಡ ಯಾವುದು ಅಂತಂದರೆ ಸೇವಂತಿಗೆ. ಯಾಕೆ ಅಂತನ್ನೋದಾದರೆ ಇದರಲ್ಲಿ ತುಂಬ ಚೆನ್ನಾಗಿ ಫ್ಲವರ್ಸ್ ಬರುತ್ತೆ, ತುಂಬ ಒಳ್ಳೊಳ್ಳೆ ಕಲರ್ಸ್ ಇದೆ, ಇದು ನೋಡೋದಕ್ಕೂ ತುಂಬ ಸುಂದರವಾಗಿದೆ, ಈಸಿ ಟು ಗ್ರೋ ಪ್ಲಾಂಟ್. ಜೊತೆಗೆ ವರ್ಷಾನುಗಟ್ಟಲೆ ನಮ್ಮ ಹತ್ರ ಇಡುವಂಥ ಗಿಡ ಆಗಿರೋದ್ರ ಜೊತೆಗೆ ಇದು ನೋಡೋದಕ್ಕೆ ಒಂಥರ ಖುಷಿ ಈ ಗಿಡವನ್ನು. ಇದರಲ್ಲಿ ನಾವು ಲಾಸ್ಟ್ ವೀಡಿಯೋನಲ್ಲಿ ನಾನು ತೋರಿಸಿರೋ ಪ್ರಕಾರ ರೀಪಾಟ್ ಮಾಡಿರ್ತೀರಾ, ಜೊತೆಗೆ ಇದಕ್ಕೆ ನೀವು ಫರ್ಟಿಲೈಸರ್ ಮಾಡಿರ್ತೀರಾ. ಅಷ್ಟೇ ಅಲ್ಲ, ಇದನ್ನು ನೀವು pinching ಕೂಡ ಮಾಡಿರ್ಬೋದು. ಕೆಲವೊಂದು ಜನ ಕಮೆಂಟ್ಸ್ ಕೂಡ ಮಾಡಿದ್ದೀರಾ. ಮತ್ತು ನಾವು pinching ಮಾಡಿದ ನಂತರ ನೋಡಿ ನನ್ನ ಗಿಡದಲ್ಲಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ಲಾಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಈ ರೀತಿ ಚಿಕ್ಕ ಚಿಕ್ಕ ಬಡ್ಸ್ ಬಂದಾಗ ಪಿಂಚ್ ಮಾಡೋದನ್ನು ತೋರಿಸಿದ್ದೆ. ಆ pinching ಆದ ನಂತರ ಈ ಗಿಡದಲ್ಲಿ ನಾಲ್ಕು ಪಟ್ಟು ಗ್ರೋತ್ ಆಗ್ತಾ ಇದೆ. ಸೈಡ್ನಲ್ಲಿ ಬ್ರಾಂಚಸ್ ಬರ್ತಾ ಇದೆ, ಕೆಳಗಡೆಯಿಂದ ಪಪ್ಸ್ ಬರ್ತಾ ಇದೆ. ಜೊತೆಗೆ ಇದರಲ್ಲಿ ಇವಾಗ ಚಿಕ್ಕ ಚಿಕ್ಕ ಮೊಗ್ಗುಗಳು ಕೂಡ ರೆಡಿ ಆಗ್ತಾ ಇದೆ. ಇವಾಗ ನಾನು ಇದಕ್ಕೆ ತುಂಬ ಕೇರ್ ಮಾಡಬೇಕು. ಯಾಕೆ ಗೊತ್ತಾ, ಇದರಲ್ಲಿ ಇವಾಗ ಮಳೆ ಕಡಿಮೆಯಾಗಿದೆ. ನಾನು ಹೇಳಿದ್ದೆ ನಿಮಗೆ ಲಾಸ್ಟ್ ವಿಡಿಯೋನಲ್ಲಿ, ಡೈರೆಕ್ಟ್ ಮಳೆ ನೀರು ಬರೋ ಕಡೆ ಇಡಬೇಡಿ, ಇಲ್ಲ ಅಂತಂದರೆ ಇದರಲ್ಲಿ ಫಂಗಸ್ ಅಟ್ಯಾಕ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನಾವು ಫಂಗಸ್ ತುಂಬ ಬಂದುಬಿಟ್ರೆ ಈ ಗಿಡವನ್ನು ಉಳಿಸ್ಕೊಳ್ಳೋದು, ಕಾಪಾಡ್ಕೊಳ್ಳೋದು ತುಂಬ ಕಷ್ಟ. ಹಾಗಾಗಿ ನಾನೇನು ಮಾಡಿದ್ದೆ, ಈ ಗಿಡಗಳನ್ನು ಶೇಡ್ನಲ್ಲಿ ಇಟ್ಟಿದ್ದೆ. ಆ ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಅನ್ನೋರು ನೀವು ನೋಡ್ಬೋದು. ನೋಡಿ ಯಾವ ರೀತಿ ಇದ್ರ ಕೆಳಗಡೆಯಿಂದ ಚಿಕ್ಕ ಚಿಕ್ಕ ಸಸಿಗಳು ಬರ್ತಾ ಇದೆ. ನೀವು ಚೆನ್ನಾಗಿ ಕೇರ್ ಮಾಡಿ ಇದಕ್ಕೆ ಚೆನ್ನಾಗಿ ಫರ್ಟಿಲೈಸರ್ ಮಾಡಿದ್ರೆ, ಚೆನ್ನಾಗಿ ಇದರ ಬಗ್ಗೆ ಕೇರ್ ತೊಗೊಂಡ್ರೆ ನಿಮ್ಮ ಗಿಡದಲ್ಲೂ ಕೂಡ ಇದೇ ರೀತಿ ಬೆಳವಣಿಗೆ ಬರೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಇವಾಗ ನಾವು ಇದಕ್ಕೆ ಏನು ಮಾಡಬೇಕು ಅಂತಂದರೆ, ಮಳೆ ಕಡಿಮೆಯಾಗಿದೆ ಅಲ್ವಾ, ಹಾಗಾಗಿ ಇವಾಗ ಮಂಜು ಬೀಳೋಕೆ ಸ್ಟಾರ್ಟ್ ಆಗುತ್ತೆ. ಮಡಿ ಮಳೆ ಕಡಿಮೆ ಆದ ತಕ್ಷಣ ವಾತಾವರಣದಲ್ಲಿ ಸ್ವಲ್ಪ ಹೀಟ್ ಕೂಡ ಜಾಸ್ತಿ ಆಗೋದ್ರಿಂದ ಮಳೆ ನೀರು ಮಣ್ಣಿನಲ್ಲಿ ಹಾಗೂ ಎಲೆಗಳಲ್ಲಿ ಸ್ಟೋರ್ ಆಗಿರೋದ್ರಿಂದ ಈ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಬ್ಲ್ಯಾಕ್ ಬಣ್ಣದ ಅಂದರೆ ಕಪ್ಪು ಬಣ್ಣದ ಅಫಿಡ್ಸ್ ತುಂಬ ಬೇಗ ಬಂದು ಕೂತ್ಕೊಳ್ಳುತ್ತೆ. ಎಲೆಗಳ ಕೆಳಗಡೆ ಫಂಗಸ್ ಬರುತ್ತೆ, ಮಣ್ಣಿನಲ್ಲೂ ಕೂಡ ಫಂಗಸ್ ತುಂಬ ಬೇಗ ಇವಾಗ ಅಟ್ಯಾಕ್ ಆಗೋದ್ರಿಂದ ನಾವು ಈ ಗಿಡಕ್ಕೆ ಒಂದು ಆರ್ಗ್ಯಾನಿಕ್ ಹಾಗೂ ಮನೆಯಲ್ಲೇ ತಯಾರಿಸ್ಕೊಳ್ಬಹುದಾದಂಥ ಒಂದು ಕೀಟನಾಶಕವನ್ನು ನಾನು ಈ ವಿಡಿಯೋಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಮೂರು ದಿನ ಚೆನ್ನಾಗಿ ಸ್ಪ್ರೇ ಮಾಡೋದ್ರಿಂದ ಎಲೆಗಳ ಕೆಳಗಡೆ, ಎಲೆ ಬೇರುಗಳ ಬೇರಿನ ಹತ್ತಿರ ಎಲ್ಲ ಕಡೆ ನೀವು ಚೆನ್ನಾಗಿ ನೋಡ್ಕೊಂಡ್ಬಿಟ್ಟು ಸ್ಪ್ರೇ ಮಾಡೋದ್ರಿಂದ ನಿಮ್ಮ ಗಿಡದಲ್ಲಾಗಿರ್ಬೋದು ಏನಾಗುತ್ತೆ ಅಂತಂದರೆ ಈ ರೀತಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ಖಂಡಿತವಾಗಿಯೂ ಕ್ಯೂರ್ ಆಗೋದ್ರ ಜೊತೆಗೆ ಗಿಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೋಡಿ, ನಾನು ಈ ಗಿಡದಲ್ಲಿ ಎಲ್ಲ ರೀತಿಯ ಅರಳಿರುವಂಥ ಹೂಗಳನ್ನು ಕಟ್ ಮಾಡಿ ತೆಗೆದುಬಿಟ್ಟಿದ್ದೀನಿ. ನೆಕ್ಸ್ಟ್ ಏನಾಗ್ತಿದೆ ಅಂತಂದರೆ ಈ ಗಿಡದಲ್ಲಿ ಮತ್ತೆ ಹೊಸ ಹೊಸ ಚಿಗುರು ಬರ್ತಾ ಇದೆ. ಜೊತೆಗೆ ಆ ಚಿಗುರಿನಲ್ಲೂ ಕೂಡ ಏನಾಗ್ತಾ ಇದೆ, ಬಡ್ಸ್ ರೆಡಿ ಆಗ್ತಾ ಇದೆ. ಸೇವಂತಿಗೆ ಗಿಡವನ್ನು ನಾವು ಹೂ ಅರಳಿದ ನಂತರ ಕಟ್ ಮಾಡಿ ತೆಗೆದ ನಂತರ ಏನಾಗುತ್ತೆ ಅಂತಂದರೆ ನೋಡಿ, ಈ ರೀತಿ ಕೆಳಗಡೆಯಿಂದ ಮತ್ತೆ ಹೊಸ ಒಂದು ಸ್ಟೆಮ್ ಬಂದು ಅದರಲ್ಲೂ ಕೂಡ ಈ ರೀತಿ ಚಿಗುರು ಬಂದು ಈ ದಾಸವಾಳ ಗಿಡ ಆಗಿರ್ಬೋದು, ಗುಲಾಬಿ ಗಿಡ ಆಗಿರ್ಬೋದು, ಯಾವ ರೀತಿ ನಾವು ಪ್ರೂನಿಂಗ್ ಮಾಡಿದ ನಂತರ ಹೊಸ ಬ್ರಾಂಚಸ್ ಜೊತೆ ಯಾವ ರೀತಿ ಫ್ಲವರ್ಸ್ ಬರುತ್ತಲ್ಲ, ಆ ರೀತಿ ಸೇವಂತಿಗೆ ಗಿಡದಲ್ಲೂ ಕೂಡ ಈ ರೀತಿ ಬ್ರಾಂಚಸ್ ಬಂತು ಇದರಲ್ಲಿ ಫ್ಲವರ್ಸ್ ರೆಡಿ ಆಗ್ತಾ ಇದೆ ನೋಡಿ. ಇನ್ನೊಂದೇನು ಅಂತಂದರೆ, ಮುಖ್ಯವಾಗಿ ನಾವು ಇಲ್ಲಿ ನಾನು ನಿಮ್ಗೆ ತೋರಿಸೋದಕ್ಕೆ ಅಂತಲೇ ಈ ಫ್ಲವರ್ಸನ್ನು ಹಾಗೆ ಬಿಟ್ಟಿದ್ದೆ. ಈ ರೀತಿ ನಾವು ಫ್ಲವರ್ಸ್ ಗಿಡದಲ್ಲಿ ಬಿಡೋದ್ರಿಂದ ಏನಾಗುತ್ತೆ ಅಂತಂದರೆ, ಇದರ ಮೇಲೆ ಕೀಟಗಳು ಅಟ್ಯಾಕ್ ಆಗೋದಕ್ಕೆ ತುಂಬ ನಾವು ಪ್ರೋತ್ಸಾಹ ಕೊಟ್ಟಾಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ, ಹೂಗಳು ಅರಳಿದ ನಂತರ ಅದನ್ನು ಕಟ್ ಮಾಡಿ ತೆಗೆದ್ರೆ ಆ ಗಿಡದಲ್ಲಿ ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಏನು ಮಾಡ್ಬೋದು, ಗಿಡಗಳಿಗೆ ಅಫಿಡ್ಸ್ ಅಟ್ಯಾಕ್ ಆಗೋದನ್ನು ತಡೆಗಟ್ಬೋದು. ಸೇವಂತಿಗೆ ಗಿಡದಲ್ಲಿ ಕಾಮನ್ ಆಗಿ ನಾವು ನೋಡ್ತಿರ್ಬೋದು, ಈ ರೀತಿ ಚಿಕ್ಕ ಚಿಕ್ಕ ಎಲೆಗಳ ಕೆಳಗಡೆ ಏನಾಗುತ್ತೆ ಅಂತಂದರೆ ವೈಟ್ ವೈಟ್ ಏನು ಬಿಳಿ ಬಿಳಿ ಚಿಕ್ಕೆಗಳ ಥರ ಕಾಣಿಸ್ಕೊಳ್ಳುತ್ತೆ. ಇದು ಕೂಡ ಒಂದು ರೀತಿ ಫಂಗಸ್ ಅಂತಲೇ ಹೇಳ್ಬೋದು. ನೋಡಿ, ಎಲೆಗಳ ಕೆಳಗಡೆ ಈ ರೀತಿ ಜಿಡ್ಡು ಜಿಡ್ಡಾಗಿ ಕಪ್ಪು ಹಾಗೂ ಬಿಳಿ ಬಣ್ಣದ ಸ್ಪಾಟ್ಸ್ ನಮಗೆ ಕಂಡುಬರುತ್ತೆ. ಇದೇನಾಗುತ್ತೆ ಅಂತಂದರೆ, ನಾವು ಮಳೆ ನೀರಿಗೆ ಗಿಡವನ್ನು ಇಟ್ಟಾಗ ಅಥವಾ ಮಣ್ಣಿನಲ್ಲಿ ಅಥವಾ ಸ್ಟೆಮ್ನಲ್ಲಿ ಜಾಸ್ತಿ ನೀರು ಸ್ಟೋರ್ ಆದಾಗ ಕೂಡ ನಾವು ಹಾಕುವಂಥ ನೀರು ಕೂಡ ಜಾಸ್ತಿ ಆದರೆ ಈ ರೀತಿ ಸಮಸ್ಯೆಗಳು ಸೇವಂತಿಗೆ ಗಿಡದಲ್ಲಿ ಹುಟ್ಕೊಳ್ಳುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಈ ಗಿಡವನ್ನು ಸಾಧ್ಯವಾದಷ್ಟು ಮಳೆ ನೀರಿನಿಂದ ಸೇವ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಹೂವು, ಇದು ಬಿಳಿ ಸೇವಂತಿಗೆ ಗಿಡ, ಎಲ್ಲ ಹೂಗಳನ್ನು ತೆಗೆದ ತಕ್ಷಣ ಈ ಗಿಡದಲ್ಲೂ ಕೂಡ ನ್ಯೂ ಶೂಟ್ಸ್ ಬರ್ತಾ ಇದೆ. ಈ ರೀತಿ ನೀವು ಕೂಡ ನಿಮ್ಮ ಗಿಡದಲ್ಲಿ ಅರಳಿರುವಂಥ ಹೂಗಳನ್ನು ತೆಗೆದು ನೀವು ನೆಕ್ಸ್ಟ್ ಏನು ಮಾಡ್ಬೋದು, ಮತ್ತೆ ಫ್ಲವರಿಂಗ್ಗೆ ನಿಮ್ಮ ಗಿಡವನ್ನು ರೆಡಿ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನೀವು ಇದಕ್ಕೆ ವರ್ಮಿ ಕಂಪೋಸ್ಟ್ ಹದಿನೈದು ದಿನಕ್ಕೊಂದು ಸರ್ತಿ ನೀವು ಒಂದೊಂದು ಮೂಟಿಗೆ ವರ್ಮಿ ಕಂಪೋಸ್ಟ್ ಹಾಕೋದ್ರಿಂದನೂ ಕೂಡ ನೀವು ಈ ಈ ಗಿಡದಲ್ಲಿ ಮತ್ತೆ ಮತ್ತೆ ಫ್ಲವರ್ಸನ್ನು ಪಡ್ಕೊಳ್ಬೋದು. ನೋಡಿ, ಯಾವ ರೀತಿ ಇದರಲ್ಲಿ ವೈಟ್ ಕಲರ್ ಅಫಿಡ್ಸ್ ಅಟ್ಯಾಕ್ ಮಾಡಿದೆ ಅಂತ. ಇದನ್ನು ಯಾವ ರೀತಿ ಕ್ಯೂರ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾರು ಸೊ ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಜೊತೆಗೆ ನಾನು ನರ್ಸರಿಯಿಂದ ತಂದಿರುವಂಥ ಬಟನ್ ಸೇವಂತಿಗೆ ಅಥವಾ ಮಿನಿ ಸೇವಂತಿಗೆ ಅಂತ ಕೂಡ ಕರಿಬೋದು. ಇದರಲ್ಲೂ ಕೂಡ ಬಡ್ಸ್ ಸ್ವಲ್ಪ ಸ್ವಲ್ಪ ದೊಡ್ಡದಾಗ್ತಾ ಹೋಗ್ತಾ ಇದೆ. ನಾನು ಇದನ್ನು ಈ ವರ್ಷನೇ ಫಸ್ಟ್ ಟೈಮ್ ಇದನ್ನು ಗ್ರೋ ಮಾಡ್ತಾ ಇದ್ದೀನಿ. ನೋಡೋಣ ಇದರಲ್ಲಿ ಯಾವ ರೀತಿ ಫ್ಲವರ್ಸ್ ಬರುತ್ತೆ, ಯಾವ ರೀತಿ ಗಿಡ ಗ್ರೋ ಆಗುತ್ತೆ ಅಂತ. ಇದ್ರ ಒಂದೆರಡು ಕಟಿಂಗ್ಸ್ ಕೂಡ ನಾನು ಹಚ್ಚಿದ್ದೀನಿ. ಅದರ ರಿಸಲ್ಟ್ ಕೂಡ ನಾನು ಮುಂದೆ ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ. ಸೊ ನೋಡಿ, ಇದರಲ್ಲೂ ಕೂಡ ನಾನು ಫಸ್ಟ್ ಏನು ಮಾಡಿದ್ದೀನಿ ಅಂತಂದರೆ ಪ್ಲೇನ್ ವಾಟರ್ನಿಂದ ಈ ಗಿಡವನ್ನು ಚೆನ್ನಾಗಿ ಸ್ಪ್ರೇ ಮಾಡಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಈ ಗಿಡ ಆಗಿರ್ಬೋದು ಅಥವಾ ಯಾವುದೇ ಗಿಡ ಆಗಿರ್ಬೋದು, ನೀವು ಅದಕ್ಕೆ ಪೆಸ್ಟಿಸೈಡ್ ಅಥವಾ ಫಂಗಿಸೈಡ್ ಸ್ಪ್ರೇ ಮಾಡೋಕ್ಕೂ ಮುಂಚೆ ಚೆನ್ನಾಗಿ ಅದನ್ನು ಪ್ಲೇನ್ ವಾಟರ್ನಿಂದ ಆ ಗಿಡವನ್ನು ಸ್ಪ್ರೇ ಮಾಡಿ ಕ್ಲೀನ್ ಮಾಡ್ಕೊಂಡ ನಂತರನೇ ನೀವು ಯಾವುದೇ ಪೆಸ್ಟಿಡೈಸ್ ಪೆಸ್ಟಿಸೈಡ್ ಸ್ಪ್ರೇ ಮಾಡಿದ್ರು ಅದು ಚೆನ್ನಾಗಿ ವರ್ಕ್ ಆಗುತ್ತೆ. ಅದು ಬಿಟ್ಟು ನೀವು ಡೈರೆಕ್ಟಾಗಿ ನೋಡಿ ಈ ರೀತಿ ಅಫಿಡ್ಸ್ ಬಂದಿದೆಯಲ್ಲ, ಇದ್ರ ಮೇಲೆ ನೀವು ಡೈರೆಕ್ಟಾಗಿ ನಾವು ರೆಡಿ ಮಾಡ್ಕೊಂಡಿರುವಂಥ ಒಂದು ಔಷಧಿಯನ್ನು ಸ್ಪ್ರೇ ಮಾಡೋದ್ರಿಂದ ಕೆಲವೊಂದು ಸರ್ತಿ ಏನಾಗುತ್ತೆ ಅಂತಂದರೆ ಅಲ್ಲೇ ಅಂಟ್ಕೊಂಡು ಕೂತ್ಕೊಂಡ್ಬಿಟ್ಟು ನೆಕ್ಸ್ಟ್ ಅದು ಮತ್ತೆ ಏನು ಮಾಡುತ್ತೆ ಅಂತಂದರೆ ಗಿಡವನ್ನು ಹಾಳು ಮಾಡುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಫಸ್ಟು ಅದ್ರ ಮೇಲೆ ಏನು ಅಂತ ಒಂದು ರೀತಿ ಕೋಟ್ ಇರುತ್ತೆ, ಆ ಯಾವುದೇ ಕೀಟ ಆಗಿರ್ಬೋದು ಅದ್ರ ಮೇಲೆ ಒಂದು ರೀತಿ ಕೋಟಿಂಗ್ ಇರುತ್ತೆ. ಅದನ್ನು ನಾವು ಫಸ್ಟ್ ಪ್ಲೇನ್ ವಾಟರ್ನಿಂದ ಕ್ಲೀನ್ ಮಾಡಿ ರಿಮೂವ್ ಮಾಡಿ ನೆಕ್ಸ್ಟ್ ಅದ್ರ ಮೇಲೆ ನಾವು ರೆಡಿ ಮಾಡ್ಕೊಂಡಿರುವಂಥ ಔಷಧಿಯನ್ನು ಸ್ಪ್ರೇ ಮಾಡೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಗಿಡವನ್ನು ಕ್ಯೂರ್ ಮಾಡ್ಕೊಳ್ಬೋದು. ಬನ್ನಿ ಹಾಗಾದರೆ ಅದನ್ನು ಮನೆಯಲ್ಲಿ ನಾವು ಯಾವ ರೀತಿ ಒಂದು ಪೆಸ್ಟಿಸೈಡನ್ನು ರೆಡಿ ಮಾಡ್ಕೊಳ್ಬೋದು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ಎರಡು ಬೆಳ್ಳುಳ್ಳಿ ಗಡ್ಡೆಯನ್ನು ತೊಗೊಂಡಿದ್ದೀನಿ. ಇದನ್ನು ಇದರ ಹೋಳುಗಳನ್ನು ಚೆನ್ನಾಗಿ ನಾವು ಕಲ್ಲಿನಿಂದ ಅಥವಾ ಮಿಕ್ಸಿ ಗ್ರೈಂಡರ್ನಲ್ಲೂ ಕೂಡ ಚೆನ್ನಾಗಿ ಈ ರೀತಿ ತುಂಬ ಸಣ್ಣದಾಗೂ ಅಲ್ಲ, ತುಂಬ ದಪ್ಪನಾಗೂ ಅಲ್ಲ, ಈ ರೀತಿ ಸ್ವಲ್ಪ ಮೀಡಿಯಮ್ ಸೈಜ್ನಲ್ಲಿ ಇದನ್ನು ನೀವು ಕ್ರಷ್ ಮಾಡ್ಕೊಂಡ್ಬಿಟ್ಟು ನೀವು ಇದನ್ನು ಒಂದು ಗ್ಲಾಸ್ ನೀರಿನಲ್ಲಿ ಇದನ್ನು ಅದು ಒಂದು ಅಥವಾ ಒಂದೂವರೆ ಗ್ಲಾಸ್ನಷ್ಟು ನೀರು ತಗೊಂಡು ಆ ಬೆಳ್ಳುಳ್ಳಿ ಪೇಸ್ಟನ್ನ ಅದರಲ್ಲಿ ಹಾಕಿ ಚೆನ್ನಾಗಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಚೆನ್ನಾಗಿ ಬಾಯ್ಲ್ ಮಾಡಿ ನೀವು ಇದನ್ನು ಏನು ಮಾಡಬೇಕು, ಕುದಿಸ್ಕೊಂಡು ಇದನ್ನು ಚೆನ್ನಾಗಿ ತಂಪಾಗುವವರೆಗೂ ಹಾಗೇ ಬಿಟ್ಬಿಡಿ. ಇದನ್ನು ನೀವು ಒಂದು ದಿನದವರೆಗೂ ಹೀಗೆ ಇದನ್ನು ಬಾಯ್ಲ್ ಮಾಡಿ ಇಟ್ಕೊಂಡ್ರೂ ಕೂಡ ಇದು ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಈ ರೀತಿ ನಾನು ಏನು ಮಾಡ್ತಾಯಿದ್ದೀನಿ, ಇದನ್ನು ಚೆನ್ನಾಗಿ ಕುದಿಸಿ ಇದನ್ನು ತಂಪು ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದನ್ನು ನೀವು ಕೂಡ ರೆಡಿ ಮಾಡ್ಕೊಳ್ಬೇಕಾದ್ರೆ ಇದನ್ನು ನೀವು ಮಿಕ್ಸಿಯಲ್ಲೂ ಕೂಡ ಸಣ್ಣ ಮಾಡ್ಕೊಳ್ಬೋದು. ಹಾಗೆ ಇದನ್ನು ನೀವು ಯಾವುದಾದ್ರೂ ಒಂದು ನಿಮ್ಮ ಹತ್ರ ಈ ರೀತಿ ನಾವು ಖಾರ ಎಲ್ಲ ಕೊಡ್ತೀವಲ್ಲ, ಅದರಿಂದ ಕೂಡ ನೀವು ಇದನ್ನು ಕ್ರಷ್ ಮಾಡಿಕೊಂಡು ತೊಗೊಳ್ಬೋದು. ನೋಡಿ, ನೆಕ್ಸ್ಟ್ ಡೇ ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಒಂದಿನ ನೀವು ಇದನ್ನು ಬಿಟ್ಟರೆ ಇದರ ಎಲ್ಲ ಅಂಶಗಳು ಇದರಲ್ಲಿ ಬರೋದ್ರಿಂದ ಇದು ಇನ್ನಷ್ಟು ಪವರ್ಫುಲ್ಲಾಗಿ ರೆಡಿ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ನೀರು ತೊಗೊಂಡಿದ್ದೆ. ಅದು ಬಾಯ್ಲ್ ಆದ ನಂತರ ಕೇವಲ ಒಂದು ಬೌಲ್ಗಿಂತನೂ ಸ್ವಲ್ಪ ಕಡಿಮೆನೇ ಇದೆ. ಈ ರೀತಿ ನೀವು ಕೂಡ ಇದನ್ನು ಹಾಫ್ ಕ್ವಾಂಟಿಟಿಗೆ ಅದನ್ನು ಬಾಯ್ಲ್ ಮಾಡಿ ಚೆನ್ನಾಗಿ ಇದನ್ನು ಡ್ರೈನ್ ಮಾಡಿ, ಅಂದರೆ ಸೋಸ್ಕೊಂಡು ತೊಗೊಂಡು ನೆಕ್ಸ್ಟ್ ಇದರಲ್ಲಿ ನಾವು ಎರಡು ವಸ್ತುಗಳನ್ನು ಆ್ಯಡ್ ಮಾಡಬೇಕಾಗುತ್ತೆ. ಅದೇನು ಅಂತಂದರೆ, ನಾವು ಕಾಮನ್ ಆಗಿ ಇದನ್ನು ಗಾರ್ಡನಲ್ಲಿ ಯೂಸ್ ಮಾಡ್ತಾನೆ ಇರ್ತೀನಿ, ನಿಮಗೂ ಕೂಡ ಇದನ್ನು ಶೇರ್ ಮಾಡಿದ್ದೀನಿ. ನೀಮ್ ಆಯಿಲ್ ಇದನ್ನು ನೀವು ಹಾಫ್ ಸ್ಪೂನ್ನಷ್ಟು ತಗೊಂಡು ಈ ಒಂದು ಬೆಳ್ಳುಳ್ಳಿ ಏನು ನಾವು ಒಂದು ಲಿಕ್ವಿಡ್ ರೆಡಿ ಮಾಡಿದ್ದೀವಲ್ಲ, ಇದರಲ್ಲಿ ನೀವು ಇದನ್ನು ಆ್ಯಡ್ ಮಾಡಬೇಕಾಗುತ್ತೆ. ಇದರ ಜೊತೆಗೆ ಇನ್ನೊಂದೇನು ಅಂತಂದರೆ, ಡೆಟಾಲ್ ಇರುತ್ತಲ್ಲ, ಅದನ್ನು ಕೂಡ ನೀವು ಆ್ಯಡ್ ಮಾಡಬೇಕು. ಯಾಕಂತಂದರೆ ನೀಮ್ ಆಯಿಲ್ ಏನಾಗುತ್ತೆ ಅಂತಂದರೆ ಆಯ್ಲಿ ಆಗಿರೋದ್ರಿಂದ ಇದು ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಆಗಲ್ಲ. ಹಾಗಾಗಿ ನಾವು ಸ್ವಲ್ಪ ಡೆಟಾಲನ್ನು ಇದರಲ್ಲಿ ಹಾಕೋದ್ರಿಂದ ನೋಡಿ ಇದರಲ್ಲಿ ನೊರೆ ಕೂಡ ಕಾಣಿಸ್ತಾ ಇರ್ಬೋದು. ಈ ಒಂದು ಸೋಪ್ ರೀತಿ ಏನಿರುತ್ತಲ್ಲ ಡೆಟಾಲ್, ಇದರಲ್ಲಿ ನೊರೆ ಬರೋದ್ರಿಂದ ಈ ಆಯಿಲ್ ಹಾಗೂ ಡೆಟಾಲ್ ಚೆನ್ನಾಗಿ ಮಿಕ್ಸ್ ಆಗೋದ್ರಿಂದ ನಾವು ಯೂಸ್ ಮಾಡುವಂಥ ಲಿಕ್ವಿಡ್ ಪೆಸ್ಟಿಸೈಡ್ ಏನಾಗುತ್ತೆ ಅಂತಂದರೆ ಚೆನ್ನಾಗಿ ವರ್ಕ್ ಮಾಡುತ್ತೆ. ಇವೆರಡನ್ನೂ ಕೂಡ ನೀವು ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು, ನಾನಿಲ್ಲಿ ಹಾಫ್ ಲೀಟರ್ನಷ್ಟು ಒಂದು ಬಾಟಲ್ನಲ್ಲಿ ಪ್ಲೇನ್ ವಾಟರ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಇದನ್ನು ಹತ್ತು ಸ್ಪೂನ್ನಷ್ಟು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂತಂದರೆ ಇದು ತುಂಬ ಸ್ಟ್ರಾಂಗ್ ಆಗಿದೆ. ನಾವು ಇದನ್ನು ಚೆನ್ನಾಗಿ ಕುದಿಸಿ ಒಂದು ದಿನ ಬಿಟ್ಟು ನೆಕ್ಸ್ಟ್ ಡೇ ಯೂಸ್ ಮಾಡ್ತಿದ್ದೀವಲ್ಲ, ಹಾಗಾಗಿ ಇದು ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಎಂಟರಿಂದ ಹತ್ತು ಸ್ಪೂನ್ನಷ್ಟು ಮಾತ್ರ ನೀವು ಹಾಫ್ ಲೀಟರ್ ನೀರಿನಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದೇನು ಅಂತಂದರೆ, ಈ ಒಂದು ಏನು ನಾವು ಬೆಳ್ಳುಳ್ಳಿಯನ್ನು ಕುದಿಸಿ ತೊಗೊಂಡಿದ್ದೀವಲ್ಲ, ಇದನ್ನು ನೀವು ಫ್ರಿಜ್ಜಲ್ಲಿ ಹಾಗೂ ಅಥವಾ ರೂಮ್ ಟೆಂಪ್ರೇಚರಲ್ಲೂ ಕೂಡ ನೀವು ಇದನ್ನು ಎರಡು ದಿನಗಳವರೆಗೆ ಇಟ್ಕೊಳ್ಬೋದು. ಏರ್ ಟೈಟ್ ಬಾಟಲ್ನಲ್ಲಿ ನೀವು ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೊಂಡು ಕಂಟಿನ್ಯೂಸ್ ಮೂರು ದಿನ ಇದನ್ನು ಸ್ಪ್ರೇ ಮಾಡೋದ್ರಿಂದ ಯಾವುದೇ ಗಿಡಗಳಲ್ಲೂ ಕೂಡ ನೀವು ಇದನ್ನು ಸ್ಪ್ರೇ ಮಾಡ್ಕೊಳ್ಬೋದು. ಗುಲಾಬಿ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಯಾವ ಗಿಡಗಳ ಮೇಲೆ ಕೀಟಗಳಾಗಿರ್ಬೋದು, ಅಫಿಡ್ಸ್ ಆಗಿರ್ಬೋದು ಅಟ್ಯಾಕ್ ಮಾಡಿರುತ್ತಲ್ಲ, ಅದಕ್ಕೆ ನೀವು ಸ್ಪ್ರೇ ಮಾಡೋದ್ರಿಂದ ಅದು ತುಂಬ ಬೇಗ ಗಿಡಗಳನ್ನು ಬಿಟ್ಟು ಹೊರಟೋಗುತ್ತೆ. ನೋಡಿ, ಚೆನ್ನಾಗಿ ಇದನ್ನು ಶೇಕ್ ಮಾಡಿ ನೀರಿನಲ್ಲಿ ಈ ಲಿಕ್ವಿಡ್ ಏನಾಗಬೇಕು ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಇದನ್ನು ಗಿಡಗಳ ಎಲ್ಲ ಪಾರ್ಟ್ಸ್ಗಳಲ್ಲೂ, ಎಲೆಗಳ ಹಿಂಬದಿಯಲ್ಲಿ, ಕಾಂಡದ ಹತ್ತಿರ, ಬೇರಿನಲ್ಲಿ ನೀವು ಇದನ್ನು ಮಣ್ಣಿನಲ್ಲೂ ಕೂಡ ಮೇಲ್ಭಾಗದಲ್ಲಿ ಸ್ಪ್ರೇ ಮಾಡೋದ್ರಿಂದ, ಮಣ್ಣಿನಲ್ಲಿ ನಾವು ಗಿಡಕ್ಕೆ ಸ್ಪ್ರೇ ಮಾಡಬೇಕಾದ್ರೆ ಆಫಿಡ್ಸ್ ಏನಾಗುತ್ತೆ ಅಂತಂದರೆ ಮಣ್ಣಿನ ಮೇಲೂ ಬಿದ್ದು ಬಿದ್ದುಬಿಟ್ಟಿರುತ್ತೆ. ಹಾಗಾಗಿ ನಾವು ಮಣ್ಣಿನಲ್ಲೂ ಸ್ವಲ್ಪ ಸ್ಪ್ರೇ ಮಾಡೋದ್ರಿಂದ ಇದು ಬೇಗ ಗಿಡವನ್ನು ಬಿಟ್ಟು ಹೋಗ್ಬಿಡುತ್ತೆ. ಅಥವಾ ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಪ್ರತಿಯೊಂದು ಪಾರ್ಟ್ನಲ್ಲೂ ನೀವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಗಿಡ ತುಂಬ ಬೇಗ ಹೆಲ್ದಿಯಾಗಿ ಕೂಡ ಕಾಣಿಸೋಕ್ಕೆ ಶುರು ಆಗುತ್ತೆ. ಇದು ರಿಸಲ್ಟ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಜೊತೆಗೆ ನೀವು ಕೂಡ ಇದನ್ನು ಟ್ರೈ ಮಾಡಿ ಇದರಿಂದ ನಿಮ್ಮ ಗಿಡದಲ್ಲೂ ಕೂಡ ಯಾವ ರೀತಿ ಡಿಫ್ರೆನ್ಸ್ ಕಂಡು ಬಂದಿದೆ ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ನಾವು ಯಾವ ರೀತಿ ಪೆಸ್ಟಿಸೈಡ್ ಅಥವಾ ಫಂಗಿಸೈಡನ್ನು ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ನಿಮಗೆ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಹೇಗನ್ನಿಸ್ತು ಅಂತ ಅನ್ನೋದನ್ನು ನನಗೆ ಶೇರ್ ಮಾಡಿ. Thanks for watching.